Hi friends, welcome back to my channel. ನಾನು ಇವತ್ತ ನನ್ನ ಮಗಳ ಬರ್ಡೇಗೆ ಏನೇನ್ ಗಿಫ್ಟ್ ಬಂದಿದ್ವು ಅಂತ ನಿಮ್ ಜೊತೆನ ಅನ್ಬಾಕ್ಸಿಂಗ್ ಮಾಡ್ತೀನಿ. ಬರ್ರಿ ಹಂಗಂದ್ರ ನೋಡು. ಬಂದವು. ನಾನು ಇವನ್ನ ಈಗ ಏನೇನ್ ಅದವು ಅಂತಂದು ಎಲ್ಲ ನೋಡೋಣ. ಆಕ್ಚುಲಿ ಇನ್ನೂ ಭಾಳಷ್ಟಿದ್ವು, ಒಂದಿಷ್ಟು ಓಪನ್ ಮಾಡಿ ಮಾಡಿ ನೋಡ್ಬಿಟ್ಟಾನ ನಮ್ ರಿಷಿ. ಈಗ ಇಷ್ಟಿದ್ದನ್ನ ನಾನು ನಿಮ್ಗೆ ತೋರಿಸ್ತೀನಿ. ಏನೈತೆ ಅದ್ರೊಳಗ? ಓಪನ್ ಮಾಡ್ರಿ ರಿಷಿ, ನೋಡೋಣ. ಏ ಎಸ್, ಇದು ರಿಗುನ್ ಡಾಲು. Thank you. Next ಇದ್ರೊಳಗೆ ಏನೈತಿ ನೋಡೋಣ ಈಗ. <laughs> ರಿಷಿ, ನಿನ್ ಬರ್ತಡೇ ಇದ್ದೇನೆ ಏನ್ ರಿಗ್ಗು ಬರ್ತಡೇ ಇದ್ವ ಇವು ಗಿಫ್ಟ್? ಯಾರ್ ಬರ್ತಡೇ ಇದ್ವು ಇವು? ರಿಗ್ಗುನು. ಓ, ನನಗನ್ಸುತ್ತೆ ಇದು ಟೆಡಿ ಬೇರ. <laughs> ಆ ಟೆಡಿ ಬೇರ್.
ಬಿಜಾಪುರದಾಗ ಕೊಟ್ಟರು ನೋಡಿ.
ಆ ವಾ, ಚಂದ ಐತಲ್ಲ? ನೆಕ್ಸ್ಟ್ ಏನೈತ್ ನೋಡೋಣ, ಓಪನ್ ಮಾಡಿ. ಏನದು? ಸಣ್ಣ ಓ, ಇದು ಡಾಲ.
ಅದನ್ನ ಹಾಕ್ತಾರೆ ನಮಗ.
ಏನೈತ್ ನೋಡ್ರಿ ಅದ್ರೊಳಗ.
5 ಕೆಜಿ ಅಂತ ಹಾಕ್ತಾರೆ.
ಏನ?
5 ಕೆಜಿ.
5 ಕೆಜಿ ಏನ?
Nutri biscuit.
5 KG biscuit ಏನ?
ಯಾಕಂದ್ರೆ ಹೇಳಿದ್ರೆ ಓಪನ್ ಮಾಡ್ಬೋದು. ಈ ಎತ್ತ ಬೇಕು ಅತ್ಲ ಹರಿಯಾಕತ್ತದ. ಇದು ಒಂದು ಗೊಂಬೆ, ಗೊಂಬಿಗೆ ಗೊಂಬೆ ಇಷ್ಟೊಂದ. ಆಯವ ಗೊಂಬಿಗೆ ಗೊಂಬೆ ಗೊಂಬೆ ಗೊಂಬೆ.
ಆ, ಅದು ಡಾಲ.
ಇಂಥವ ಎಷ್ಟು ಅವು ಐತಲ್ಲ?
ಹಾ, ಸೇಮ್ ಸೇಮ್ ತಗೊಂಬಂದಾರ ನೋಡು ಡಾಲ್. ಈಗ ಓಪನ್ ಮಾಡಿ ಪೂರ್ತಿ. ಅದ್ ಕವರ್ ತೆಗಿ ರಿಷಿ, ಹಿಂಗ್ ತೆಗಿ ಕವರ್ ರಿಷಿ. ಓ, ಟೇಬಲ್ ಇದು, ರೈಟಿಂಗ್ ಟೇಬಲ್ ಇದು. ತೆಗಿ. ವಾ, ಎಷ್ಟು ಚಂದ ಐತಿ ನೋಡ.
ಗೇಮ್ ಆಟನೂ ಆಡ್ಬೋದು.
ಹಾ.
ಟೇಬಲ್.
ಟೇಬಲ್ ಕೊಟ್ಟಾರ, ರೈಟಿಂಗ್ ಟೇಬಲ್.
ಸ್ಟ್ಯಾಂಡ್ ಐತಿ.
ಹ್ಞೂ, ಸ್ಟ್ಯಾಂಡು ಐತಿ, ಸ್ಟ್ಯಾಂಡ್ ಐತಿ. ಮತ್ತು ಇವನು ಅದು ನೋಡು ಆಟ ಆಡಕ್. ಹಾ, ಸೂಪರ್. ಅದನ್ನ ನೋಡೋಣ, ಏನೈತೆ ಅದ್ರ? ಓ, ಸ್ವೆಟರ್. ತೋರ್ಸಿಂಗ್ ತೋರ್ಸಿ. ಹಾ, ಎಷ್ಟು ಚಂದ ಐತಲ್ಲ? ತೆಗಿ. ಆಮೇಲೆ
ದೇಶಿಯ.
ಡಿಶ್.
ಎಸ್ ನೋಡ್ರಿ, ಸ್ವೆಟರ್ ಗಿಫ್ಟ್ ಕೊಟ್ರ. ಎಷ್ಟು ಸಾಫ್ಟ್ ಐತಿ ಕ್ಲಾತ್, ಎಷ್ಟು ಚಂದ ಐತಿ. Thank you, thank you so much. ಇದನ್ನು ಒಂದು ಸ್ವೆಟರ್ ಕೊಟ್ಟಾರ ರಿಗುಗಂತ ಹೇಳಿ. ನಾವಿರುವಲ್ಲೇ ಕೋಲ್ಡ್ ಐತಿ, ಇದು ನನಗೆ ಭಾಳ ಯೂಸ್ ಆಗುತ್ತೆ. Thank you. S, ಇದನ್ನ ಹೇಳಬೇಕು ಅಂದ್ರೆ ಇದು ಸ್ಪೆಷಲ್ ಗಿಫ್ಟ್ ಅಂತಲೇ ಹೇಳ್ಬೋದು. ಯಾಕಂದ್ರೆ ಇದನ್ನ ನಮ್ಮ ಕಂಪ್ನಿ ಮೇಡಮ್ ರಿಗುಗೋಸ್ಕರ ಕೊಟ್ಟಿದ್ದು. ಅವತ್ತವರು ಬರ್ತಡೇಗೆ ಬರೋಕ್ಕಾಗಲಿಲ್ಲ, ಅದಕ್ಕೆ ಇವತ್ತ ನಮ್ಮ ಮನೆಗೆ ಬಂದು ಇದನ್ನ ರಿಗುಗೋಸ್ಕರ ಗಿಫ್ಟ್ ಕೊಟ್ಟರು. Thank you ma'am. ನಾನು ಅನ್ಕೊಂಡಿರ್ಲಿಲ್ಲ ಈ ಥರ ಗಿಫ್ಟು ಬರುತ್ತಂತ. ನೋಡ್ರಿ, ಏನಂದ್ರ ಕೋಲ್ಡ್ ಡ್ರಿಂಕ್ ಕೊಟ್ಟಾರ ರಿಗುಗೋಸ್ಕರ. Thank you, thank you so much Shweta.
ಈ ಗಿಫ್ಟ್ ಯಾರು ತೊಗೊಂಬಂದಾರ ಅಂತ ಹೇಳುದ ಒಂದು ಸ್ಪೆಷಲ್. ಇದನ್ನು ರಿಗು ಅವ್ರ ಪಪ್ಪ ಮತ್ತು ನಮ್ಮ ಮಮ್ಮಿ ಅಪ್ಪಾಜಿ ಸೇರಿ ತೊಗೊಂಬಂದಾರ. ಎಷ್ಟು ಕ್ಯೂಟ್ ಕ್ಯೂಟ್ ಆಗದವು ಇಟೀಟ ಸಣ್ಣ ಬಳಿ ಅಂದ್ರೆ ನೋಡಾಕ ಚಂದ ಅನಿಸ್ತು ನನಗೆ. ರಿಗು ಕಡೆಯಿಂದ ನಿಮ್ಮ ಮೂರು ಜನಕ್ಕೂ thank you.
ನೋಡ್ರಿ, ಇಷ್ಟು ಗಿಫ್ಟ್ ನಮ್ಮ ರಿಗ್ಗುನ್ ಬರ್ತಡೇಗೆ ಬಂದವು. ಎಷ್ಟು ಪ್ರೀತಿ ತೋರಿಸಿದಾರ ರಿಗ್ಗುನ್ ಮೇಲೆ. ಆ್ಯಕ್ಚುಲಿ ನಾವು ಆಕಿಗಂತಂದು ಒಂದು ಟಾಯ್ಸ್ ತೊಗೊಂಬಂದಿರಲಿಲ್ಲ. ಎಲ್ಲರೂ ಇಷ್ಟು ಆಟ ಆಡಲಿ ಅಂತಂದು ಆಕಿಗೆ ಇಷ್ಟು ಟೆಡಿ ಬಿಯರ್ ತೊಗೊಂಬಂದು ಕೊಟ್ಟಾರ. ಎಲ್ಲರಿಗೂ thank you, thank you so much ಅಂತ ಹೇಳ್ತೀನಿ. ಇದಷ್ಟೇ ಅಲ್ದನ ಇನ್ನೂ ಎಷ್ಟೊಂದು ಜನ ಪ್ಯಾಕೆಟ್ ಒಳಗೆ ದುಡ್ಡು ಹಾಕಿ ಹಾಕಿ ಕೊಟ್ಟಾರ. ಅವ್ರಿಗೂ ಎಲ್ಲರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ಇದಿಷ್ಟು ರಿಗ್ಗುನ ಗಿಫ್ಟ್ ಬಂದಿರೋ ಅನ್ಬಾಕ್ಸಿಂಗ್ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಏನು ಮಾಡಬೇಕು? ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಹಂಗ ಫ್ರೆಂಡ್ಸ್ಗೆ, ಫ್ಯಾಮ್ಲೀಸ್ಗೆ ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.